Yadgir ಜಿಲ್ಲೆ ಹುಣಸಗಿ ತಾಲೂಕು ರೈತಪರ ಹೋರಾಟಗಾರರೂ ಆದ ದೊರೆ ಹುಣಸಗಿ ರವರು ನೀರು ಇಲ್ಲವೆಂದು ತಮ್ಮ ಆಕ್ರೋಶವನ್ನು ಸರ್ಕಾರದ ವಿರುದ್ಧ ತೋಡಿಕೊಂಡರು.
ಅವರಿಗೆ ನಮಸ್ಕಾರಗಳು. ವಿಶೇಷ ಏನಪ್ಪ ಅಂದರೆ, ಆಲ್ರೆಡಿ ಇವಾಗ ಭತ್ತ ಈಗ ಫುಲ್ಲು ಒಡಗಿದೆ. ಈಗ ವಾರ ಬಂದಾಗಿ ಇವಾಗ ನೀರು ಬಿಡ್ತಾ ಇದ್ದಾನೆ. 2025 3ನೇ ತಿಂಗಳು 14ನೇ ತಾರೀಕು ನೀರು ಎತ್ತಾನ. ಇವಾಗ ಅದಕ್ಕೆ ವಿಶೇಷ ಏನಪ್ಪ ಅಂದರೆ, 9 ದಿನ ಕೊಟ್ಟಾರ. ಉಪ ಮುಖ್ಯಮಂತ್ರಿ ಆಗಿರುವಂಥ DK Shivakumar ಅವರೇ, ನಿನ್ಗೆ ಸವಾಲು ಹಾಕ್ತೀನಿ. ರೈತರಿಗೆ ಇದೊಂದು ತಿಂಗಳ ನೀರು ಬಿಟ್ರೆ ರೈತರಿಗೆ ಭತ್ತ ಬರ್ತದ. ಇಲ್ಲಾಂದ್ರೆ ನೀವು ರಾಜಕೀಯ ಬಿಟ್ಟು ಬಿಡ್ರಿ DK Shivakumar ಅವರೇ. ನಿಮ್ಮಪ್ಪನ ಮನೇಲಿದ್ದು ನೀರು ಕೊಡ್ತಾರ ನೀವೇನು? ವಿಶೇಷ ರೈತರಿಗೆ ಒಂದು ತಿಂಗಳು ನೀರು ಬಿಟ್ರೆ ಭತ್ತ ಕಡಿಯೋಕ್ಕಾಗ್ತದ. ಅದರಲ್ಲಿ ಒಂದು 9 ದಿನ ಅಂತಂದ್ರೆ ರೈತರು ಹೊಡೆದಾಡಿ ಸಾಯ್ತಾರ. ಅಲ್ಲಲ್ಲಿ ನೀರು ಮುಟ್ಟಲ್ಲ. ಪ್ರತಿಯೊಂದು ವಿಜಯವಾಣಿ ಪತ್ರಕರ್ತರು, ಪ್ರಜಾವಾಣಿ ಪತ್ರಕರ್ತರು, TV9ದವರು, TV5ದವರು, ಪ್ರತಿಯೊಂದು ಚಾನಲ್ದವರು ರೈತಂದು ಎಲ್ಲೆಲ್ಲಿ ಭತ್ತ ಏನೇನು ಹಾಕತ್ತದ ಪ್ರತಿಯೊಂದು ಪಬ್ಲಿಕ್ ಮಾಡಿ ನ್ಯೂಸಲ್ಲಿ ಹಾಕ್ಬೇಕಂತ ಹೇಳಿ ಕೊಡ್ತಿದ್ದೇನೆ. ನೀವು ರೈತರ ಬಗ್ಗೆ ನೀವು ನ್ಯೂಸ್ ಹಾಕ್ತೇ ಇಲ್ಲ. ಅಲ್ಲಿ ಹಿಂಗಾಯ್ತು, ಇಲ್ಲಿ ಹಿಂಗಾಯ್ತು, ಬರೀ ಇದನ್ನ ಸೌದಲ್ಲೇ ಇರ್ತಾರ. ರೈತನ ಪಾಲ ಮಾಡಿ, ಒಂದ್ ಎಕರೆಗೆ ಆದಾಯ ಎಷ್ಟು ಅಂತನ ಏನಿಲ್ಲ ಅಂತ ರೈತನ ಪಾಲ ಮಾಡಿದ್ರೆ ಸ್ವಲ್ಪ ಇದಾಗ್ತದ. ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಇಲ್ವಾ ನಿಮ್ಗೆ ಪತ್ರಕರ್ತರೆ? TV9ದವರು ಅವರು ರೈತರ ಬಗ್ಗೆ ಸ್ವಲ್ಪ ಅಲ್ಲಿ ಅಲ್ಲಿ ಏನೇನಾಗೈತೆ ಹಾಕಿದ್ರೆ ಅವ್ರಿಗೆ ಬರ್ತದೆ, ಗೊತ್ತಾಗುತ್ತದ. ಜೈ ಭವನ್, ಜೈ ಕಿಸಾನ್.